ಪರಿಷ್ಕೃತ, ಪ್ರಜಾನಿಷ್ಠೆ, ಸಂವತ್ಸರ, ಸಾಮ್ರಾಜ್ಯ, ನಕ್ಷತ್ರ, ತತ್ವಶಾಸ್ತ್ರ, ಒಮ್ಮನಸ್ಸು, ಭಾವೋದ್ರೇಕ. ಇಷ್ಟು ಕನ್ನಡ ಪದಗಳು ಕಷ್ಟ ಆಗಿದೆ ಅನಿಸ್ತಿದೆಯಾ? ಹಾಗೇನಿಲ್ಲ. ಬನ್ನಿ, ಇದನ್ನು ಈಸಿಯಾಗಿ ಓದೋದು, ಬರೆಯೋದು ಹೇಗೆ, ಒತ್ತಕ್ಷರ ಇರುವಂತಹ ಪದಗಳನ್ನ ಬರೆಯೋದು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hi kids, welcome to everyone. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. 2 ದಿನದ ಹಿಂದೆ ಈ ವಿಡಿಯೋ ಮಾಡಿದ್ದೆ, ಅಂದರೆ ಈ ಪದಗಳ ವಿಡಿಯೋ ಮಾಡಿದ್ದೆ. ಅದು ಈಗ 116 ವ್ಯೂಸ್ ಬಂದಿದೆ. ಅದಕ್ಕೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ. ಈಗ ಯಾಕಪ್ಪ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಆ ವಿಡಿಯೋದಲ್ಲಿ ನಾನು ದುರ್ಗುಣ ಬರೆಯೋದಕ್ಕೆ ದುರ್ಗಣ ಅಂತ ಬರೆದ್ಬಿಟ್ಟಿದ್ದೆ. ಅದು ತಪ್ಪಾಗಿತ್ತು. ಅದನ್ನು ನಾನು ಮತ್ತೆ ಇನ್ನೊಂದು ಸರಿ ಬರೆದು ತೋರಿಸಿದ್ದೆ. ಆದರೆ ಇದನ್ನು ಎಡಿಟ್ ಮಾಡೋದು, ಅಂದರೆ ಇದನ್ನು ಕಟ್ ಮಾಡೋದು ಮರ್ತಿದ್ದೆ. ಹಾಗಾಗಿ ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಸೊ ಇದನ್ನು ಕನ್ಸಿಡರ್ ಮಾಡಬೇಡಿ, ಇದು ತಪ್ಪು. ಇದು ಸರಿಯಾದ ಪದ ದುರ್ಗುಣ. ಇಲ್ಲಿ ಗಾಗೆ ಕೊಂಬು ಕೊಡೋದನ್ನು ಮರ್ತಿದ್ದೆ. ಅದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ, ಅಂದರೆ ಈ ಯೂಟ್ಯೂಬ್ ಚಾನಲಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ವಿಚಾರಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ alphabets, A to Z alphabets ಹೇಗೆ ಬರೆಯೋದು, ಹಾಗೆ ಇಂಗ್ಲೀಷ್ ಕಾಪಿನಲ್ಲಿ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೀನಿ. Big letters and small letters. Next Kannada ವರ್ಣಮಾಲೆ, ಕನ್ನಡ ವರ್ಣಮಾಲೆನ ಹೇಗೆ ಬರೆಯೋದು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ. ಅಂದರೆ ಯಾವ ವಿಧಾನದಲ್ಲಿ ವರ್ಣಮಾಲೆ ಬರೆದ್ರೆ ಅದು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಸರಿಯಾದ ರೀತಿ, ಅದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕಾಗುಣಿತ ಇನ್ ಕನ್ನಡ ಆ್ಯಂಡ್ ಇಂಗ್ಲೀಷ್, ಅಂದರೆ ಕನ್ನಡ ಕಾಗುಣಿತನ ಹೇಗೆ ಬರೆಯೋದು, ಕಾಯಿಂದ ಳವರೆಗಿನ ಎಲ್ಲ ಅಕ್ಷರಗಳ ಕಾಗುಣಿತ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಅದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಕ ಅಕ್ಷರದ ಕಾಗುಣಿತ ಒಂದು ವರ್ಷಕ್ಕೆ 84,000, ಅಂದರೆ 84,000 ವ್ಯೂಸ್ ಆಗಿದೆ. ಹಾಗೆ 808 ಲೈಕ್ಸ್ ಬಂದಿದೆ. ಸೊ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವೋವಲ್ಸ್ ಮತ್ತು sounds, vowel and sounds in English. Next moral stories, ನೀತಿ ಕಥೆಗಳು. Next Independence Day speech.
ನೆಕ್ಸ್ಟ್ ಕನ್ನಡ ಸಿಂಪಲ್ ವರ್ಡ್ಸ್, ಅಂದರೆ ಕನ್ನಡ ಸರಳ ಪದಗಳು. ಪ್ರತಿಯೊಂದು ಅಕ್ಷರಕ್ಕೂ ಸರಳ ಪದಗಳು, ಮೂರು ಮೂರು ಅಥವಾ ನಾಲ್ಕು ನಾಲ್ಕು ಸರಳ ಪದಗಳನ್ನ ಹೇಳ್ಕೊಟ್ಟಿದ್ದೀನಿ. ಅದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಕೂಡ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೀನಿ. ಯಾಕೆಂದರೆ ಇಂಗ್ಲೀಷ್ ಮೀಡಿಯಮ್ನವ್ರಿಗೆ ಕನ್ನಡ ಓದೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಪ್ರೊನೌನ್ಸ್ ಮಾಡೋದು ಅಂತ ತಿಳ್ಕೊಂಡ್ರೆ ಕನ್ನಡನ ಕೂಡ ಈಸಿಯಾಗಿ ಕಲಿಬೋದು. ಆ ಇಂದ ಳವರೆಗಿನ ಎಲ್ಲ ಅಕ್ಷರಗಳಿಗೆ ಸರಳ ಪದಗಳನ್ನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಕಠಿಣ ಪದಗಳು ಕೂಡ ಇದೆ, ಮತ್ತು ನಂಬರ್ಸ್ ಇದೆ, ಅದನ್ನು ಕನ್ನಡ ಅಂಕಿಗಳು ಹಾಗೆ ರೋಮನ್ ನಂಬರ್ಸ್ ಕೂಡ ಇದೆ. ಅಪೋಸಿಟ್ಸ್ ಇದೆ, ವಿರುದ್ಧ ಪದಗಳು, ಅದ್ಭುತ ಕನ್ನಡ ಪದಗಳು. ಅಂದರೆ ಎರಡು ಸೈಡಿಂದ ಓದಿದ್ರೂ ಒಂದೇ ಥರ ಬರಬೇಕು. ಫಾರ್ ಎಕ್ಸಾಂಪಲ್, ಕಷ್ಟ ಕೋಷ್ಟಕ, ಈ ಕಡೆಯಿಂದ ಓದಿದ್ರು ಕಷ್ಟ ಕೋಷ್ಟಕ ಅಂತಲೇ ಬರುತ್ತೆ, ಈ ಕಡೆಯಿಂದ ಓದಿದ್ರು ಕಷ್ಟ ಕೋಷ್ಟಕ ಅಂತ ಬರುತ್ತೆ. ಅಂದರೆ ಈ ಥರ ಸಾಕಷ್ಟು ಪದಗಳನ್ನ ನಾನು ಹೇಳ್ಕೊಟ್ಟಿದ್ದೀನಿ. ಮತ್ತು ರಿವರ್ಸ್ ಆಫ್ ಇಂಡಿಯಾ, ನದಿಗಳ ಹೆಸರುಗಳನ್ನು ಹೇಗೆ ಬರೆಯೋದು, ಯಾವ್ಯಾವೆಲ್ಲ ನದಿಗಳಿದೆ ಅಂತಲೂ ಹೇಳ್ಕೊಟ್ಟಿದ್ದೀನಿ. ಇನ್ನು ಸಾಕಷ್ಟು ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈಗ ಮತ್ತಷ್ಟು ಕಠಿಣ ಪದಗಳನ್ನ ಕಲಿಯೋಣ. ಕನ್ನಡ ತುಂಬ ಈಸಿ ಇದೆ, ನೀವು ಇಂಟ್ರೆಸ್ಟಿಂದ ಕಲಿಬೇಕಷ್ಟೆ. ನೆಕ್ಸ್ಟ್ ಪ್ರಜಾನಿಷ್ಠೆ. ಪ್ರ ಪಾಗೆ ರಾವತ್ತು, ಜ ಇಲ್ಲಿ ಜ ನಾಗುಡಿಸು ನಿ ಷ್ಠೆ, ಪ್ರಜಾನಿಷ್ಠೆ. ಪ್ರಾಗೆ PRAJA ಜ, NI ನಿ ಷ್ಠೆ SHTE, ಪ್ರಜಾನಿಷ್ಠೆ. ನೆಕ್ಸ್ಟ್ ಸಂವತ್ಸರ. ಸ ಅನುಸ್ವಾರ ವ ತಾಗೆ ಸಾವತ್ತು. ಒತ್ತಕ್ಷರಗಳನ್ನ ಹೇಗೆ ಬರೆಯೋದು ಅಂತ ಡೌಟ್ ಇದ್ದರೆ ಒಂದು ಸಿಂಪಲ್ ಮೆಥಡ್ ಹೇಳ್ಕೊಡ್ತೀನಿ. ಸಂವತ್ಸರ, ಇಲ್ಲಿ ತಾಗೆ ಸಾವತ್ತಿದೆ. ಸೊ ಫಸ್ಟ್ ತ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ಬರೆದು ನೆಕ್ಸ್ಟ್ ಸ್ ಸೌಂಡ್ ಬರುತ್ತೆ, ಅದನ್ನು ಒತ್ತಾಗಿ ಬರಿಬೇಕು. ಸಂವತ್ಸರ. ಇಲ್ಲೂ ಕೂಡ ಪ್ರಜಾನಿಷ್ಠೆ, ಫಸ್ಟ್ ಪ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ಪಾ ಬರೆದು ನೆಕ್ಸ್ಟ್ ರ್ ಸೌಂಡ್ ಬರುತ್ತೆ, ಅದಕ್ಕೆ ರಾವತ್ತನ್ನು ಬರೆಯೋದು. ಸಾಗೆ SA, ಅನುಸ್ವಾರಕ್ಕೆ ಇಲ್ಲಿ ಮ ಸೌಂಡ್ ಬಂದಿದೆ, ಹಾಗಾಗಿ MVA ಸ, TSA RA ರ, ಸಂವತ್ಸರ. ನೆಕ್ಸ್ಟ್ ಸಾಮ್ರಾಜ್ಯ. ಸ ಇಲ್ಲಿ ಸ, ಆಗಲೇ ಹೇಳ್ಕೊಟ್ಟಿರುವ ಹಾಗೆ ಫಸ್ಟ್ ಮ ಸೌಂಡ್ ಬರುತ್ತೆ, ಹಾಗಾಗಿ ಮ ಇಲ್ಲಿ ಮ. ನೆಕ್ಸ್ಟ್ ರ್ ಸೌಂಡ್, ರ ರಾವತ್ತು, ಜ, ಜಗೆ ಜ ಮತ್ತು ಯಾವತ್ತು. ಸಾಮ್ರಾಜ್ಯ, SAMRAJYA, ಸಾಮ್ರಾಜ್ಯ. ನೆಕ್ಸ್ಟ್ ನಕ್ಷತ್ರ, ನ ಕ್ಷ ತಾಗೆ ರಾವತ್ತು, ನಕ್ಷತ್ರ, NAKSHATRA, ನಕ್ಷತ್ರ. ನಕ್ಷತ್ರ ಅಂದರೆ ಸ್ಟಾರ್ಸ್. ನಿನ್ನೆ ಹಾಕಿದ ವಿಡಿಯೋದಲ್ಲಿ ಒಂದು ಕಮೆಂಟ್ ಮಾಡೋದಕ್ಕೆ ಹೇಳಿದೆ, ಅಂದರೆ ಯಾವ ಪಕ್ಷಿಯ ಸೌಂಡ್ ಆ ವಿಡಿಯೋದಲ್ಲಿ ಕೇಳಿಸ್ತಿದೆ ಅಂತ. ಆದರೆ ಯಾರೂ ಕಮೆಂಟ್ ಮಾಡಲಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ಏಕೆಂದರೆ ನಂದು ಎಜುಕೇಷನಲ್ ಚಾನಲ್, ಸೊ ಇಂಟರಾಕ್ಷನ್ ಇದ್ದರೆ ಅದು ಚೆನ್ನಾಗಿರುತ್ತೆ. ಹಾಗಾಗಿ ಕಮೆಂಟ್ ಮಾಡಿ. ನೆಕ್ಸ್ಟ್ ತತ್ವಶಾಸ್ತ್ರ. ತ, ತಾಗೆ ವಾವತ್ತು, ಶ, ಸಾಗೆ ತಾವತ್ತು, ರಾವತ್ತು. ತತ್ವಶಾಸ್ತ್ರ, TATWA. ಇಲ್ಲಿ ವ ಸೌಂಡ್ಗೆ ಡಬ್ಲ್ಯೂ ಬರೆದಿದ್ದೀನಿ, ಕೆಲವು ಕಡೆ ವಿ ಕೂಡ ಯೂಸ್ ಮಾಡ್ಬೋದು. ಶಾಸ್ತ್ರ, SHASTRA, ತತ್ವಶಾಸ್ತ್ರ. ನೆಕ್ಸ್ಟ್ ಒಮ್ಮನಸ್ಸು. ಓ ಮ ನ ಸಾಕೊಂಬು ಸು. ಇದೇನಾಯಿತು? ಒಮನಸ್ಸು ಆಯಿತು. ಎಲ್ಲೆಲ್ಲಿ ಒತ್ತುಗಳನ್ನು ನಾವು ಬರಿಬೇಕು ಅಂತ ಡೌಟ್ ಬಂದರೆ, ನಾವೀಗ ಈ ಪದನ ಒಮ್ಮನಸ್ಸು ಅನ್ನೋದನ್ನು ಎಲ್ಲೆಲ್ಲಿ ಬರಿಬೇಕು ಅಂತ ಹೇಳ್ಕೊಡ್ತೀನಿ. ಅಂದರೆ ಒತ್ತನ್ನು ಎಲ್ಲೆಲ್ಲಿ ಬರಿಬೇಕು ಅಂತ. ಒಮ್ಮನಸ್ಸು, ಸೊ ಮಾನ ನಾವಿಲ್ಲಿ ಒತ್ತಿ ಹೇಳಿದ್ದೀವಿ, ಹಾಗಾಗಿ ಅಲ್ಲಿ ಮಾವತ್ತು. ನೆಕ್ಸ್ಟ್ ನಾನ ಒತ್ತಿ ಹೇಳಿಲ್ಲ, ಸೂನ ಒತ್ತಿ ಹೇಳಿದ್ದೀವಿ, ಅಲ್ಲಿ ಸಾವತ್ತು. ಈಗ ಒಮ್ಮನಸ್ಸು ಆಯಿತು. OMMANASSU, ಒಮ್ಮನಸ್ಸು. ನೆಕ್ಸ್ಟ್ ಭಾವೋದ್ರೇಕ. ಭಾ ಉಸಿರನ್ನು ಬಿಟ್ಟು ಉಚ್ಚಾರಣೆ ಮಾಡಿದ್ದೀನಿ, ಹಾಗಾಗಿ ಪುಲ್ಲಿ ಕೊಡಬೇಕು. ಓ ದೀರ್ಘ ಬರೀಬೇಕು. ಭಾವೋದ್ರೇಕ, ಭಾವೋದ್ರೇಕ ಅಲ್ಲ, ಭಾವೋದ್ರೇಕ, ಹಾಗಾಗಿ ದೀರ್ಘ ಬರೀಬೇಕು. ದ್ರೇ, ದೇಗೆ ರಾವತ್ತು, ಮತ್ತೆ ಇಲ್ಲಿ ದೀರ್ಘ ಕ, ಭಾವೋದ್ರೇಕ. BHAVO DREKA ಭಾವೋದ್ರೇಕ. ಇವತ್ತು ಯಾವೆಲ್ಲ ಪದಗಳನ್ನ ನಾವು ಕಲ್ತ್ಕೊಂಡ್ವಿ ಇನ್ನೊಂದ್ಸರಿ ನೋಡೋಣ. ಪರಿಷ್ಕೃತ, ಪ್ರಜಾನಿಷ್ಠೆ, ಸಂವತ್ಸರ, ಸಾಮ್ರಾಜ್ಯ, ನಕ್ಷತ್ರ, ತತ್ವಶಾಸ್ತ್ರ, ಒಮ್ಮನಸ್ಸು, ಭಾವೋದ್ರೇಕ. ಈ ಇಷ್ಟು ಪದಗಳು ನಿಮಗೆ ಹೇಗೆ ಓದಬೇಕು, ಬರಿಬೇಕು ಅನ್ನೋದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.